ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರ ನಟ darshan. ಯಾಕಂತ ಹೇಳಿದ್ರೆ ಆರೋಪಿಗಳನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತ ಹೇಳಿ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ಈ ಹಿಂದೆ ಒಂದು ರೆಕಾರ್ಡ್ ಇದೆ, ಡೆವಿಲ್ darshan ಒಂದು ರೆಕಾರ್ಡ್ ಕ್ರಿಯೇಟ್ ಮಾಡಿದ್ದಾರೆ. ಅದು ಇದೇ ಜೈಲಿನಲ್ಲಿ ಪರಪ್ಪನ ಅಗ್ರಹಾರದಲ್ಲಿದ್ದುಕೊಂಡು ಮೋಜು ಮಸ್ತಿ ಮಾಡಿದ್ದು, ಸಿಗರೇಟ್ ಸೇದಿದ್ದು, ಕಾಫಿ ಕುಡಿದಿದ್ದು, ಚೇರ್ ಹಾಕೊಂಡು ಲಾನ್ನಲ್ಲಿ ಕೂತ್ಕೊಂಡು ಮಾತನಾಡಿದ್ದು ಒಂದು ರಾಜಾತಿಥ್ಯದ ವಿಚಾರ ಅದು. ಅದೆಲ್ಲ ಆಧಾರವಾಗಿ ಇಟ್ಟುಕೊಂಡೇ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ ಎಸ್ ಪಿ ಪಿ ಪ್ರಸನ್ನಕುಮಾರ್. ಈ ಹಿಂದೆ ಪರಪ್ಪನ ಅಗ್ರಹಾರದಲ್ಲಿ ಜೈಲಲ್ಲಿ ರಾಜಾತಿಥ್ಯವನ್ನು ಸ್ವೀಕಾರ ಮಾಡಿದ್ರು. ಆರೋಪಿಗಳಿಗೆ ಜೈಲಿನಲ್ಲಿ ರಾಜಾತಿಥ್ಯವನ್ನು ನೀಡಲಾಗಿತ್ತು. ಹೀಗಾಗಿ ಈ ಬಾರಿ ಆ ರೀತಿ ಮಾಡೋದು ಬೇಡ ಅಂತ ಹೇಳಿದ್ರೆ ಬಳ್ಳಾರಿಗೆ ಅವರನ್ನು ಶಿಫ್ಟ್ ಮಾಡಿ ಅಂತ ಹೇಳಿ ಕೋರ್ಟಿಗೆ ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾ ಇದ್ದಾರೆ ಎಸ್ ಪಿ ಪಿ ಪ್ರಸನ್ನಕುಮಾರ್. ಹಾಗಾದರೆ ಯಾರ್ಯಾರು ಯಾವ್ಯಾವ ಜೈಲಿಗೆ ಹೋಗಬಹುದು ನೋಡ್ತಾ ಹೋಗೋಣ. darshan, ಯಾಕಂದರೆ darshan ಈ ಹಿಂದೆ ಬಿಡುಗಡೆಗೂ ಮುನ್ನ ಇದ್ದಿದ್ದು ಬಳ್ಳಾರಿಯ ಕೇಂದ್ರ ಕಾರಾಗೃಹದಲ್ಲಿ, ಬಳ್ಳಾರಿಯ ಕೇಂದ್ರ ಕಾರಾಗೃಹದಲ್ಲಿ ಇದ್ದಿದ್ದು. ಆನಂತರ ನಾಗರಾಜ್ ನಾಗರಾಜ್ ಕೂಡ ಕಲಬುರಗಿಯ ಕೇಂದ್ರ ಕಾರಾಗೃಹದಲ್ಲಿ ಇದ್ದಿದ್ದು. ಪ್ರದೋಷ್ ಬೆಳಗಾವಿಯ ಕೇಂದ್ರ ಕಾರಾಗೃಹ, ಪವಿತ್ರ ಗೌಡ ಅನುಕುಮಾರ್ ಇಬ್ಬರು ಕೂಡ ಪರಪ್ಪನ ಅಗ್ರಹಾರದಲ್ಲಿ ಪ್ರತ್ಯೇಕವಾಗಿ. ಜಗದೀಶ್ ಲಕ್ಷ್ಮಣ್ ಶಿವಮೊಗ್ಗ ಕಾರಾಗೃಹದಲ್ಲಿ ಇದ್ದರು. ಅವರನ್ನು ಬೇರೆ ಬೇರೆ ಕಡೆಗಳಲ್ಲಿ ಕಳಿಸಬೇಕು ಅಂತ ಹೇಳಿ ಎಸ್ ಪಿ ಪಿ ಪ್ರಸನ್ನಕುಮಾರ್ ಅರ್ಜಿ ಹಾಕಿಕೊಂಡಿದ್ದಾರೆ. ಕೋರ್ಟ್ ಯಾವ ತೀರ್ಮಾನಕ್ಕೆ ಬರುತ್ತೆ ನೋಡಬೇಕಾಗಿದೆ. ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿತ್ತು ರಾಜ್ಯ ಸರ್ಕಾರ. ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ ನಂತರದಲ್ಲಿ, ವಾದ ಪ್ರತಿವಾದವನ್ನು ಆಲಿಸಿದ ನಂತರದಲ್ಲಿ ಸುಪ್ರೀಂ ಕೋರ್ಟ್ darshan ಗೆ ನೀಡಿದ್ದಂಥ ಜಾಮೀನನ್ನು ರದ್ದುಗೊಳಿಸಿದೆ. ಹೀಗಾಗಿ darshan ಸೇರಿದಂತೆ ಒಟ್ಟು ಏಳು ಜನ ಆರೋಪಿಗಳಿಗೆ ರದ್ದುಗೊಳಿಸಲಾಗಿದೆ. ಹೀಗಾಗಿ ಮತ್ತೆ ಬ್ಯಾಕ್ ಟು ಜೈಲ್, darshan ಸೇರಿದಂತೆ ಏಳು ಜನ ಆರೋಪಿಗಳು ಜೈಲು ಪಾಲಾಗಿದ್ದಾರೆ. ಅವರೆಲ್ಲರನ್ನ ಮೊದಲು ಪರಪ್ಪನ ಅಗ್ರಹಾರದಲ್ಲೇ ಇರಿಸಲಾಗಿತ್ತು. ವಿಲ್ಸನ್ ಗಾರ್ಡನ್ ನಾಗ ಜೊತೆ ಸೇರಿಕೊಂಡು darshan ಸಿಗರೆಟ್ ಸೇದೋದು ಅಥವಾ ಯಾವುದೋ ಅಪೇಕ್ಷಿತವಲ್ಲದ ನಡವಳಿಕೆಗಳಿದ್ದಾವೋ, ನಿರ್ಬಂಧಿಸಲಾದಂಥ ಚಟುವಟಿಕೆಗಳಿದ್ದಾವೋ ಆ ಚಟುವಟಿಕೆಗಳನ್ನೇ ಜೈಲಿನಲ್ಲಿ ಮಾಡಿತ್ತು. ಸೊ ಹೀಗಾಗಿ ಈ ಜೈಲಿನಲ್ಲಿ ಸಕಲ ವ್ಯವಸ್ಥೆಗಳನ್ನು ಪಡೆಯುವಂಥ ಅವಕಾಶ darshan ಗಿರೋ ಕಾರಣಕ್ಕಾಗಿ ಈಗ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಬಿ ದಯಾನಂದ್ ಇದ್ದಾರೆ, ಎ ಡಿ ಜಿ ಪಿ, ಕಾರಾಗೃಹ ಬಂದಿಖಾನೆಯ ಇಲಾಖೆಯ A D G P Dayanand ಇದ್ದಾರೆ. ದಯಾನಂದ ದಕ್ಷತೆಗೆ, ಪ್ರಾಮಾಣಿಕತೆಗೆ ಹೆಸರಾದಂಥ ವ್ಯಕ್ತಿ.
ಈ ಹಿಂದೆ darshan ಕೇಸ್ ಆದಂಥ ಸಂದರ್ಭದಲ್ಲೂ ಕೂಡ ನಿಷ್ಪಕ್ಷಪಾತವಾಗಿ ನಿರ್ದಾಕ್ಷಿಣ್ಯವಾಗಿ ನಡೆದುಕೊಂಡಿರುವಂಥ ಹೆಸರು ಅವರದ್ದು. ಬೆಂಗಳೂರಿನ ಪೊಲೀಸ್ ಆಯುಕ್ತರಾಗಿದ್ದಂಥ ಬಿ ದಯಾನಂದ್ ಅವರು ಅತ್ಯಂತ ಟಫ್ ಆಫೀಸರ್. ಈಗ ಅವರೇ ಜೈಲಿನ ಎ ಡಿ ಜಿ ಪಿ ಆಗಿದ್ದಾರೆ. ಹೀಗಿರುವ ಸಂದರ್ಭದಲ್ಲಿ ಯಾವುದೇ ರೀತಿ ಅನೈತಿಕ ಚಟುವಟಿಕೆಗಳು, ನಿರ್ಬಂಧಿಸಲಾದ ಚಟುವಟಿಕೆಗಳು ನಡೆಯುತ್ತೆ ಅಂತ ಅನಿಸೋದಿಲ್ಲ. ಒಂದು ವೇಳೆ ಹಾಗೆ ನಡೆಯುವಂಥ ಅವಕಾಶಗಳಿಗೆ ಈ ಹಿಂದೆ ಇದ್ದರೂ ಕೂಡ ಈಗ ಕಡಿವಾಣ ಹಾಕುವಂಥ ಸಾಧ್ಯತೆಗಳಿದ್ದಾವೆ. ಹೇಳಿ ಕೇಳಿ darshan ಗೆ ರಾಜಾತಿಥ್ಯ ಸಿಕ್ಕಿತ್ತು ಅನ್ನೋದನ್ನು ಇಡೀ ಕರ್ನಾಟಕ ಮಾತ್ರವಲ್ಲ, ದೇಶದಾದ್ಯಂತ ಗಮನಿಸಲಾಗಿತ್ತು. ಇಡೀ ದೇಶದಾದ್ಯಂತ ಗಮನಿಸಲಾಗಿತ್ತು. ಈ ಕಾರಣದಿಂದಾಗಿ ಈ ಬಾರಿ ಸಿಗಲಿಕ್ಕಿಲ್ಲ. ಆದರೂ ಕೂಡ ಅವಕಾಶ ಬೇಡ ಅನ್ನೋದನ್ನು, ಪರಪ್ಪನ ಅಗ್ರಹಾರದಲ್ಲಿರಿಸೋದು ಬೇಡ ಅನ್ನೋದನ್ನು ಸರ್ಕಾರಿ ವಕೀಲರು ಇವತ್ತು ವಾದವನ್ನು ಮಂಡಿಸ್ತಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಂತೋಷ್ ಪಟೇಲ್, ಒಂದು ಕಡೆ ಬಿ ದಯಾನಂದ್ ಅವರಿದ್ದಾರೆ, ಎ ಡಿ ಜಿ ಪಿ ಆಗಿದ್ದಾರೆ. ಈ ಕಾರಣದಿಂದಾಗಿ ಅನೈತಿಕ ಅನೈತಿಕ ಚಟುವಟಿಕೆಗಳು ಅಥವಾ ಮಾದಕ ವಸ್ತುಗಳು, ಸಿಗರೇಟು, ರಾಜಾತಿಥ್ಯನೋ ಸಿಗುತ್ತೆ ಅನ್ನುವ ನಂಬಿಕೆಗಳಿಲ್ಲ ಅಂತ ಅಂದುಕೊಳ್ಳಬಹುದು. ಆದರೆ ಹಿಸ್ಟ್ರಿ ಇದೆಯಲ್ಲ, ಟ್ರ್ಯಾಕ್ ರೆಕಾರ್ಡ್ ಇದೆಯಲ್ಲ, ಆ ಕಾರಣಕ್ಕಾಗಿ ಜೈಲಿಗೆ ಶಿಫ್ಟ್ ಆಗುವಂಥ ಸಾಧ್ಯತೆಗಳೇ ಜಾಸ್ತಿನಾ ಅಂತ, ಬಳ್ಳಾರಿಗೆ ಶಿಫ್ಟ್ ಆಗುವಂಥ ಸಾಧ್ಯತೆಗಳೇ ಜಾಸ್ತಿನಾ ಅಂತ.
ದರ್ಶನ್, ಈಗಾಗಲೇ ಏನು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಯಾರೂ ಕೂಡ ಒಂದು ಚಾನ್ಸನ್ನು ತೆಗೆದುಕೊಳ್ಳಿಕ್ಕೆ ಯಾವ ಅಧಿಕಾರಿಗಳು ಕೂಡ ಸಜ್ಜಾಗೋದಿಲ್ಲ. ಯಾಕಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಸೂಚನೆಯನ್ನು ಕೊಟ್ಟಿರುವಂಥದ್ದು, ಈ ಹಿಂದೆ ಏನು ಫೋಟೋಗಳು ವೈರಲ್ ಆದ ರೀತಿ ಯಾವುದೇ ಒಂದು ಫೋಟೋ ಕಂಡು ಬಂದರೂ ಕೂಡ ಖುದ್ದು ಕ್ರಮವನ್ನು ತೆಗೆದುಕೊಳ್ಳಬೇಕಾಗುತ್ತೆ, ಕಾನೂನು ಕ್ರಮವನ್ನು, ಕಠಿಣ ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತೇಳಿ ಸೂಚನೆಗಳು, ನಿರ್ದೇಶನಗಳು ಇರುವ ಹಿನ್ನೆಲೆಯಲ್ಲಿ ಜೈಲು ಅಧಿಕಾರಿಗಳು ದಯಾನಂದ್ ಸೇರಿದಂತೆ ಯಾರೂ ಕೂಡ ಈ ಬಾರಿ ಚಾನ್ಸ್ ತೆಗೆದುಕೊಳ್ಳೋಕ್ಕೆ ಸಿದ್ಧವಾಗಿಲ್ಲ. ಯಾಕಂತ ಹೇಳಿದ್ರೆ ಸುಮ್ಮನೆ ವಿನಾಕಾರಣ ಏನಾದರೂ ಆ ರೀತಿಯಾಗಿ ಇನ್ಸಿಡೆಂಟ್ ಆದರೆ ಇವ್ರಿಗೆ ಕೆಟ್ಟ ಹೆಸರು ಬರೋ ಸಾಧ್ಯತೆ ಇತ್ತೆ. ಅದೇ ಕಾರಣಕ್ಕಾಗಿ ಎಲ್ಲ ಆರೋಪಿಗಳನ್ನು ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡಿಬಿಟ್ರೆ ಯಾವುದೇ ರೀತಿಯ ಸಮಸ್ಯೆಗಳಾಗೋದಿಲ್ಲ. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಏನು ನ್ಯಾಯಾಲಯಕ್ಕೆ ಅರ್ಜಿಯನ್ನು ಹಾಕಿರುವಂಥದ್ದು, ಆರೋಪಿಗಳ ಎಲ್ಲರನ್ನೂ ಕೂಡ ಬೇರೆ ಬೇರೆ ಜೈಲಿಗೆ ಶಿಫ್ಟನ್ನು ಮಾಡಬೇಕು ಅಂತೇಳಿ ನಾಗರಾಜ್ ಏನಿದ್ದಾನೆ ಈತನ ಗುಲ್ಬರ್ಗ ಜೈಲಿಗೆ, ಪ್ರದೀಶ್ನ ಬೆಳಗಾವಿ ಜೈಲಿಗೆ, ಸೊ ಅದರ ಜೊತೆಗೆ ಏನು ಪವಿತ್ರ ಮತ್ತು ಅನುಕುಮಾರ್ ಪರಪ್ಪನಗ್ರಹಾರ ಜೈಲಲ್ಲಿದ್ದರೆ darshan ಬಳ್ಳಾರಿ ಜೈಲಲ್ಲಿ ಇರಬೇಕು. ಅದರ ಜೊತೆಗೆ ಜಗದೀಶ್ ಮತ್ತು ಲಕ್ಷ್ಮಣ ಏನಿದ್ರೆ ಇವ್ರನ್ನ ಶಿವಮೊಗ್ಗ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತೇಳಿ ಈಗಾಗಲೇ ಮನವಿಯನ್ನು ಮಾಡಿಕೊಂಡು ನ್ಯಾಯಾಲಯಕ್ಕೆ ಅರ್ಜಿಯನ್ನು ಹಾಕಿರುವಂಥದ್ದು ಎಸ್ ಪಿ ಪಿ ಅವರು. ಸೊ ಆದರೆ ಎಸ್ ಪಿ ಪಿ ಅವರು ಅರ್ಜಿಯನ್ನು ಹಾಕಿದ ತಕ್ಷಣ ಇವರಿಗೆ ನ್ಯಾಯಾಲಯದಿಂದ ಇದಕ್ಕೆ ಅವಕಾಶಗಳು ಸಿಗೋದಿಲ್ಲ. ಯಾಕಂತ ಹೇಳಿದ್ರೆ ಏನು ಆದೇಶ ಈ ಹಿಂದೆ ಏನು ಕೋರ್ಟ್ಗೆ ಆದೇಶ ಬಂದಂಥ ಸಂದರ್ಭದಲ್ಲೇ ಏನು ಆರೋಪಿಗಳ ಪರ ವಕೀಲರಿಂದ ಅವರಿಗಾಗಲೇ ಅರ್ಜಿಯನ್ನು ಹಾಕೊಂಡಿರುವಂಥದ್ದು. ಒಂದು ವೇಳೆ ಏನಾದರೂ ನಮ್ಮ ಕಕ್ಷಿದಾರಗಳನ್ನು ಬೇರೆ ಬೇರೆ ಜೈಲಿಗೆ ನೀವು ಶಿಫ್ಟ್ ಮಾಡೋದಾದರೆ ಅದಕ್ಕೂ ಮುಂಚೆ ಅನುಮತಿಯನ್ನು ಕೊಡೋಕ್ಕೂ ಮೊದಲು ನ್ಯಾಯಾಲಯ ನಮ್ಮ ವಾದವನ್ನು ಕೇಳಲಿಕ್ಕೂ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಈಗಾಗಲೇ ನ್ಯಾಯಾಲಯಕ್ಕೆ ಮನವಿಯನ್ನು ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಇವತ್ತು ಏನು ಎಸ್ ಪಿ ಪಿ ಅವರು ಅರ್ಜಿಯನ್ನು ಹಾಕಿರುವಂಥದ್ದು ಪೊಲೀಸರ ಪರವಾಗಿ. ಸೊ ಇವತ್ತು ಅರ್ಜಿಯನ್ನು ಏನು ಅಡ್ಮಿಟ್ ಮಾಡ್ಕೊಂಡ ನಂತರ ಮಧ್ಯಾಹ್ನ ಮೂರು ಗಂಟೆ ವೇಳೆಗೆ ಏನಾದರೂ ಪ್ರಕರಣಕ್ಕೆ ಅರ್ಜಿಯನ್ನು ವಿಚಾರಣೆಗೆ ಬರುತ್ತಾ ಅನ್ನೋದು ಕಾಯ್ದು ನೋಡಬೇಕು. ಬಂದರೆ ಇವತ್ತು ಏನು ಎಸ್ ಪಿ ಪಿ ಅವರ ವಾದವನ್ನು ಕೇಳಿದ ನಂತರ ಏನಾದರೂ ಆರೋಪಿಗಳ ಪರ ವಕೀಲರಿಗೆ ಸಮಯಾವಕಾಶವನ್ನು ಕೊಡ್ಬೋದು ಅಬ್ಜೆಕ್ಷನ್ನ ಸಲ್ಲಿಕೆಯನ್ನು ಮಾಡಲಿಕ್ಕೆ. ಹೀಗಾಗಿ ಆರೋಪಿಗಳಿಗೆ ಏಕಾಏಕಿಯಾಗಿ ಈ ಪರಪ್ಪನ ಅಗ್ರಹಾರದಿಂದ ಬೇರೆ ಬೇರೆ ಜೈಲಿಗೆ ಕೂಡ ಶಿಫ್ಟ್ ಮಾಡಲಿಕ್ಕೂ ಕೂಡ ಕಷ್ಟ ಇದೆ. ಆದರೆ ನ್ಯಾಯಾಲಯದಲ್ಲಿ ಅದಕ್ಕೆ ಸೂಕ್ತವಾದ ಕಾರಣಗಳನ್ನು ಕೊಡಬೇಕಾಗುತ್ತೆ. ಈಗಾಗಲೇ ಆರೋಪಿಗಳ ಮೇಲೆ ಅಂಥ ಆರೋಪಗಳಿದೆ. ಯಾಕೆಂತ ಹೇಳಿದ್ರೆ ಹಿಂದೆ ನಟೋರಿಯಸ್ ರೌಡಿ ಶೀಟರ್ಗಳಾದಂತಹ ವಿಲ್ಸನ್ ಗಾರ್ಡನ್ ನಾಗ ಇರ್ಬೋದು, ಕುಳ್ಳ ಶ್ರೀನಿವಾಸ್ ಇರ್ಬೋದು, ಹೀಗೆ ಬೇರೆ ಬೇರೆ ಏನೋ ರೌಡಿ ಶೀಟರ್ಗಳ ಜೊತೆ ಜೈಲಿನಲ್ಲಿ ಕೂತ್ಕೊಂಡಿರುವಂಥದ್ದು, ಸಿಗರೇಟ್ ಸೇದಿರುವಂಥದ್ದು, ಆ ಫೋಟೋಗಳು ಸಿಕ್ಕಿದೆ. ಅದರ ಜೊತೆಗೆ ಅಲ್ಲಿಂದ ವಿಡಿಯೋ ಕಾಲ್ಗಳಲ್ಲಿ ಜೈಲಿನಿಂದ ಹೊರ ಇರುವಂಥವ್ರ ಜೊತೆ ಮಾತನಾಡಿರುವಂತಹ ಒಂದು ವಿಡಿಯೋಗಳು ಕೂಡ ವೈರಲ್ ಆಗಿತ್ತು. ಅದಷ್ಟೇ ಅಲ್ಲದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಗರ ಪೊಲೀಸರು ಒಂದು ದಾಳಿಯನ್ನು ನಡೆಸಿದಂಥ ಸಂದರ್ಭದಲ್ಲಿ ಹಲವು ಅಧಿಕಾರಿಗಳು ಅಮಾನತು ಕೂಡ ಆಗಿದ್ರು. ಅಲ್ಲಿನ ಸಿಬ್ಬಂದಿ ಕೆಲಸ ಮಾಡೋರು ಏನಿದ್ರು ಅವರೆಲ್ಲರೂ ಕೂಡ ಅಮಾನತು ಆಗಿದ್ರು. ಯಾರ್ಯಾರು ಇದಕ್ಕೆಲ್ಲ ಅವಕಾಶವನ್ನು ಮಾಡಿಕೊಟ್ಟಿದ್ರು, ಹಣವನ್ನು ಪಡ್ಕೊಂಡಿದ್ರು ಅಂಥವ್ರ ವಿರುದ್ಧ ಕ್ರಮ ಕೂಡ ಕೈಗೊಳ್ಳಲಾಗಿತ್ತು ಬಿ ದಯಾನಂದ್ ಅವರು ಏನು ನಗರ ಪೊಲೀಸ್ ಆಯುಕ್ತ ಆದಂಥ ಸಂದರ್ಭದಲ್ಲಿ. ಈಗ ಮತ್ತೆ ಅದೇ ರೀತಿಯ ತಪ್ಪುಗಳು ಆಗಬಾರದು ಅನ್ನೋ ಕಾರಣಕ್ಕಾಗಿ ಈ ಎಲ್ಲ ಆರೋಪಿಗಳನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡುವ ಮುಖಾಂತರ ಒಬ್ಬರಿಗೊಬ್ಬರಿಗೆ ಯಾರು ಕೂಡ ಸಂಪರ್ಕದಲ್ಲಿರೋದಿಲ್ಲ. ಅದರ ಜೊತೆಗೆ ಎಲ್ಲರೂ ಒಂದೇ ಸೆಲ್ನಲ್ಲಿದ್ದರೆ, ಒಂದೇ ಜೈಲಿನಲ್ಲಿದ್ದರೆ ಇವರಿಗೆ ಸಂಪರ್ಕಗಳಾಗಿ ಪ್ರಕರಣದ ಮೇಲೆ ಪ್ರಭಾವವನ್ನು ಬೀರ್ಲಿಕ್ಕೆ ಬೇರೆ ಬೇರೆ ಸಂಪರ್ಕಗಳನ್ನು ಮಾಡ್ಬೋದು, ಎಲ್ಲರೂ ಕೂಡ ಪ್ಲಾನನ್ನು ಮಾಡ್ಬೋದು ಅಂತ ಈಗಾಗಲೇ ಅನುಮಾನಗಳಿದೆ. ಅದಷ್ಟೇ ಅಲ್ಲದೆ darshan ಈಗಾಗಲೇ ಸಾಕ್ಷಿಗಳ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರಿದ್ದಾರೆ ಅಂತ ಆರೋಪಗಳಿರುವಂಥದ್ದು. ಯಾಕಂತ ಹೇಳಿದ್ರೆ ಅದಕ್ಕೆ ಒಂದು ದೊಡ್ಡ ಉದಾಹರಣೆ ಅಂದರೆ ಚಿಕ್ಕಣ್ಣ ಜೊತೆಲಿ ಅವರು ಬೇರೆ ಬೇರೆ ಕಡೆಗಳ ಕಾಣಿಸ್ಕೊಂಡಿದ್ದೇನೆ, ಇದು ಸಾಕಷ್ಟು ಚರ್ಚೆಗೆ ಮತ್ತು ಪೊಲೀಸರು ಇದನ್ನು ನೋಟಿಸನ್ನು ಮಾಡಿದ್ರು, ಸುಪ್ರೀಂ ಕೋರ್ಟ್ಗೂ ಕೂಡ ಈ ಮಾಹಿತಿಯನ್ನು ಸಲ್ಲಿಕೆಯನ್ನು ಮಾಡಿದರು. ಇದೇ ಕಾರಣಕ್ಕಾಗಿ darshan, ಪವಿತ್ರ ಗೌಡ ಸೇರಿದಂತೆ ಎಲ್ಲ ಆರೋಪಿಗಳನ್ನು ಒಬ್ರಿಗೊಬ್ರಿಗೆ ಸಂಪರ್ಕ ಇಲ್ಲದ ರೀತಿಯಲ್ಲಿ ಯಾವಾಗ ಇವರು ಜೆ ಕೋರ್ಟ್ಗೆ ಅಟೆಂಡ್ ಆಗ್ತಾರೆ ಅವತ್ತು ಮಾತ್ರ ಒಬ್ರಿಗೊಬ್ರು ಮುಖ ನೋಡಲಿಕ್ಕೆ ಅವಕಾಶಗಳು ಸಿಗುವಂಥದ್ದು. ಹೀಗಾಗಿ ಯಾರಿಗೂ ಕೂಡ ಒಬ್ರೊಬ್ರು ಸಂಪರ್ಕದಲ್ಲಿರಬಾರ್ದು, ಯಾವುದೇ ಪ್ರಕರಣದ ಮೇಲೆ ಪ್ರಭಾವವನ್ನು ಬೀರಲಿಕ್ಕೆ ಅವಕಾಶಗಳನ್ನು ಮಾಡಿಕೊಡ್ಬಾರ್ದು. ಅದರ ಜೊತೆಗೆ ಇವ್ರಿಗೆ ಯಾವುದೇ ರೀತಿಯ ರಾಜ್ಯಾತಿಥಿಗಳು ಸಿಕ್ಕಬಾರ್ದು. ಪರಪ್ಪನಗ್ರಹಾರ ಜೈಲಿನಲ್ಲಿದ್ದರೆ ಇವರ ಒಂದು ಬಳಗ ಏನಿದೆ, ದರ್ಶನ ಪ್ರಭಾವ ಏನಿದೆ, ಸಂಪರ್ಕಗಳೇನಿದೆ, ಇವೆಲ್ಲವೂ ಕೂಡ ಬೆಂಗಳೂರಿನಲ್ಲಿರುತ್ತೆ. ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡಿದ್ರೆ ಅಲ್ಲಿ ಇದರಿಂದ ಎಲ್ಲವನ್ನೂ ಕಟ್ಟಾಗುತ್ತೆ ಅನ್ನೋ ಕಾರಣಕ್ಕಾಗಿ ಈಗಾಗಲೇ ಏನು ಎಸ್ ಪಿ ಪಿ ಅವರು ಕೂಡ ಅರ್ಜಿಯನ್ನು ಸಲ್ಲಿಕೆಯನ್ನು ಮಾಡಿದರೆ, ಅರ್ಜಿಯನ್ನು ಪರಿಶೀಲನೆ ಮಾಡಿದ ನಂತರ ನ್ಯಾಯಾಲಯ ಏನವರ ಪರಪ್ಪನ ಅಗ್ರಹಾರದಲ್ಲೇ ಇರಬೇಕಾ ಇಲ್ಲ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕನ್ನೋದು ಕೋರ್ಟ್ ನಿರ್ಧಾರ ಮಾಡುವಂಥದ್ದು. Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.